ಆಮೇಲೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಮೂಮೆಂಟು ಪ್ರಾರಂಭ ಆಯಿತು ಆಗಲೂ ಭಾಗವಹಿಸಲಿಲ್ಲ ಭಾರತೀಯ ಜನತಾ ಪಕ್ಷದವರು ಆಗಲಾದ್ರು ಭಾಗವಹಿಸಬೇಕಾಗಿತ್ತಲ್ಲ ಅಷ್ಟೊತ್ತು ಕಾಲೇ ಆರ್ ಎಸ್ ಎಸ್ ಪ್ರಾರಂಭ ಆಗಿತ್ತು ಭಾಗವಹಿಸಬೇಕಾಗಿತ್ತಲ್ಲ ಎಡಗೇವಾರವರು ಅಧ್ಯಕ್ಷರಾಗಿದ್ದರು ಅವರು ಸಾವಿರದ ಒಂಬೈನೂರ ನಲವತ್ತರವರೆಗೂ ಅಧ್ಯಕ್ಷರಾಗಿದ್ದರು ಭಾಗವಹಿಸ್ಬೋದಾಗಿತ್ತಲ್ಲ ಭಾರತೀಯ ಜನತಾ ಪಕ್ಷದವರು ಅದರ ಬದಲು ಏನು ಮಾಡಿದರೂ ಕೂಡ ಬ್ರಿಟಿಷ್ನವ್ರ ಜೊತೆ ಸೇರ್ಕಬಿಟ್ಟಿದ್ರು ಈಗ ಅವರು ನಮಗೆ ರಾಷ್ಟ್ರಭಕ್ತಿಯನ್ನು ಹೇಳ್ಕೊಡ್ತಾ ಇದ್ದಾರೆ ನಾನು ಟಕಾಯ್ತು ಅಂತ ಕರೆಯಲ್ಲ ದೇಶಭಕ್ತರಂತೂ ಅಲ್ಲ ದೇಶಭಕ್ತರಂತೂ ಅಲ್ಲ ಈಗ ದೇಶಭಕ್ತ ದೇಶಭಕ್ತಿ ಬಗ್ಗೆ ಬಹಳ ಉದ್ದುದ್ದ ಭಾಷಣ ಹೊಡಿತಾರೆ ಉದ್ದುದ್ದ ಭಾಷಣ ಹೊಡಿತಾರೆ ಅವರು ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ಬ ನಾಯಕನೂ ಕೂಡ ಭಾಗವಹಿಸಿರ್ಲಿಲ್ಲ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೋದು ಅಥವಾ ಮಹಾತ್ಮ ಗಾಂಧೀಜಿಯವರು ಮಾಡಿದಂಥ ಅನೇಕ ಚಳುವಳಿಗಳಿದ್ದಾವಲ್ಲ ಈಗ ಮಹಾತ್ಮ ಗಾಂಧೀಜಿನೇ ದ್ವೇಷ ಶುರು ಮಾಡಿಬಿಟ್ಟಿದ್ದಾರೆ ಈಗ ಮಹಾತ್ಮ ಗಾಂಧೀಜಿನೇ ದ್ವೇಷಕ್ಕೆ ಶುರು ಮಾಡಿದ್ದಾರೆ ಮಹಾತ್ಮ ಗಾಂಧೀಜಿ ಗಾಂಧಿ ದೇವರು ಯಾರು ಇವರ ವಂಶಸ್ತ್ರ ನಾಥುರಾಮ್ ಗೂಡ್ಸೆ ನಾಥುರಾಮ್ ಗೂಡ್ಸೆ ಅವ್ರನ್ನ ಇವ್ರಿಗೆ ಇಲ್ಲಿವರೆಗೂ ಇವ್ರ ಆಫೀಸ್ನಲ್ಲಿ ಭಾರತದ ಧ್ವಜ ಇರಲಿಲ್ಲ ಗೊತ್ತಾ ನಿಮಗೆ ಹಾ ನ್ಯಾಷನಲ್ ಫ್ಲಾಗ್ ಇರಲಿಲ್ಲ ಹಾ ಇರಲಿಲ್ಲ ಭಾಳ ದಿನಗಳವರೆಗೂ ಇರಲಿಲ್ಲ ಆಮೇಲೆ ಈಗ ಹಾಕೊಂಡಿರ್ಬೇಕು ಅನ್ನೋ ಕಾಣಿಸುತ್ತೆ ಹಾಂ ಈಗ ಹಾಕ್ಸ್ಕೊಂಡಿದ್ದಾರೆ ಇವರಿಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದು ಇಷ್ಟ ಇರಲಿಲ್ಲ ಯಾಕಂತಂದರೆ ನೆಹರೂರವರು ಈ ದೇಶದ ಮೊದಲನೇ ಪ್ರಧಾನಿ ಆದರು ಇವತ್ತೇನಾದರೂ ಆಧುನಿಕ ಭಾರತದ ರುವಾರಿ ಯಾರು ಇದ್ರೆ ಜವಾಹರ್ಲಾಲ್ ನೆಹರೂರವರು ಅಂತಕ್ಕಂಥದನ್ನ ಅರ್ಥ ಮಾಡ್ತಾರೆ ಆಧುನಿಕ ಭಾರತ ರುವಾರಿ ಜವಲ್ಹಾಲ್ ನೆಗರೂರವರು ನಾಟ್ ಬಿಜೆಪಿ वाला ಮಾន្តែ ದುವಾನಿ ಮಾಟ್ वाजपेयी ಆಗರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು ಅಷ್ಟೇ वाजपेयी ಅವರು ಪ್ರಧಾನಮಂತ್ರಿ ಆಗಿದ್ರು ಅಂದಿನ ಜನಸಂಗಿತ್ತು ರಾಜಕೀಯ ಪಕ್ಷ ಬಿಜೆಪಿ ಕವರು ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಬಿ ಜೆ ಪಿ ಭಾರತೀಯ ಜನತಾ ಪಕ್ಷ ಅಂತ ಆಯಿತು ಅವು ಯಾವುದು ಕೂಡ ಆರ್ ಎಸ್ ಎಸ್ ಆಗಲಿ ಜನಸಂಘ ಆಗಲಿ ಅದು ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯ ನಂತರ ಜನಸಂಘ ಆದದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಅಲ್ಲಿವರೆಗೆ ರಾಜಕೀಯ ಪಕ್ಷ ಇರಲಿಲ್ಲ ಭಾರತೀಯ ಜನತಾ ಪಕ್ಷ ಅಂತ ಅನ್ನೋದು ಅಥವಾ ಆರ್ ಎಸ್ ಎಸ್ ಅನ್ನತಕ್ಕಂಥ ಒಂದು ಸಂಘಟನೆ ಇತ್ತು ಹಿಂದೂ ಮಹಾಸಭಾ ಇತ್ತು ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ ನಾವೆಲ್ಲರೂ ಕೂಡ ಕಾಂಗ್ರೆಸ್ನವರು ಅಂತಕ್ಕಂಥದ್ದೇ ಹೆಮ್ಮೆ ಪಡ್ತಕ್ಕಂಥ ದೇಶಕ್ಕೆ ಸ್ವಾತಂತ್ರ್ಯ ತಂದು ಪಕ್ಷ ಕಾಂಗ್ರೆಸ್ಸು ಆಧುನಿಕ ಭಾರತದ ರೂವಾರಿ ಜೈ ಜವಾನ್ ಜೈ ಕಿಶಾನ್ ಅಂತ ಹೇಳಿದಂಥವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಮಾಜಿಕ ನ್ಯಾಯದ ರೂವಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಗರೀಬಿ ಹಠಾವೋ ಬರೀ ಸ್ಲೋಗನ್ ಅಲ್ಲ ಇದು ನಿಜವಾಗಿ ಗರೀಬಿ ಹಠಾವೋ ಘೋಷಣೆ ಅಷ್ಟಕ್ಕೆ ಸೀಮಿತ ಆಗಿರಲಿಲ್ಲ ಅದಕ್ಕೆ ಬೇಕಾದಂಥ ಪೂರಕವಾದಂಥ ಕಾರ್ಯಕ್ರಮಗಳನ್ನು ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿದರು ಇಪ್ಪತ್ತು ವಂಶದ ಕಾರ್ಯಕ್ರಮದ ರುವಾರೇ ಶ್ರೀಮತಿ ಇಂದಿರಾ ಗಾಂಧಿ ಅವರು ಇವತ್ತು ಆಹಾರದಲ್ಲಿ ಸ್ವಾವಲಂಬನೆ ಬಂದಿದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಜಗಜೀವನ್ ರಾಮ್ ಅವರು ಕಾರಣ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ತಾರೆ ಹಸಿರು ಕ್ರಾಂತಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಜಗಜೀವನ್ ರಾಮ್ ಅವರು ಕಾರಣ ਆਮਲੇ 21ਵੇਂ ਸਤਮਾਨਿਕ ਤੰਦਰੂ ਰਾਜੀਵ ਗਾਂਧੀਓ ਬਤੀਉਰ ਦੀਨ ਕੋੜੀਗੇ ਭਾਰਤੀ ਜਨਤਾ ਪਕਸਤਵਰ ਜੁਰੇ ಮಾಡ್ತಾರೆ ಇವ್ರ ಸಾಧನೆ ಏನಪ್ಪಾ ಅಂತಂದ್ರೆ ದೇಶ ಹೊಡಿತಕ್ಕಂಥದ್ದು ಸಮಾಜ ಹೊಡಿತಕ್ಕ ಕೆಲಸ ಮಾಡುದು ಈ ಜಾತಿ ವ್ಯವಸ್ಥೆ ಹುಟ್ಟಾಕ್ತವ್ರು ಯಾರು ಇವರೇ ಅಲ್ಲ ಇವರೇ ಹುಟ್ಟಾಕ ಮನುವಾದಿಗಳು ಅದು ಯಾರು ಮನುವಾದಿಗಳು ಯಾರು ಮನುಸ್ಮೃತಿಯನ್ನು ಜಾರಿ ತಂದವರು ಯಾರು ಮನುವಾದಿಗಳಲ್ವಾ ಜಾತಿ ವ್ಯವಸ್ಥೆಯನ್ನು ಹುಟ್ಟಾಕ್ದವ್ರು ಇವರೇ ಅಲ್ವಾ ಚಿತ್ರವರ್ಣ ವ್ಯವಸ್ಥೆಯನ್ನು ಹುಟ್ಟಾಕದವ್ರೇ ಭಾರತೀಯ ಜನತಾ ಪಕ್ಷದವರು ಯಾಕಂತಂದ್ರೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯಿಂದಲೇ ಅಸಮಾನತೆ ನಿರ್ಮಾಣ ಆಯಿತು ಯಾಕಂತಂದ್ರೆ ಎಲ್ರಿಗೂ ಸಮಾನ ಅವಕಾಶಗಳು ಇರಲಿಲ್ಲ ಸಮಾನ ಅವಕಾಶಗಳು ಬಂದದ್ದು ಯಾವಾಗಪ್ಪ ಅಂತಂದರೆ ಸಂವಿಧಾನ ರಚನೆ ಆದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಸಮಿತಿಯಲ್ಲಿ ಸಂವಿಧಾನ ರೂಪುಗೊಂಡು ಅದು ಸಂವಿಧಾನ ಎಂಥದ್ದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಪ್ಪಿಗೆ ಆಯಿತು ಯಾವಾಗ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಇಪ್ಪತ್ತಾರು ನವೆಂಬರ್ನಲ್ಲಿ ಆಯಿತು ಅಲ್ಲಿವರೆಗೆ ಸಮಾನ ಅವಕಾಶಗಳು ಇರಲಿಲ್ಲ ಸಮಾನ ಅವಕಾಶಗಳು ಸಿಕ್ಕದ್ದು ಇದಕ್ಕೆ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕದ್ದು ಯಾವುದೇ ಜಾತಿ ಇರಲಿ ಧರ್ಮ ಇರಲಿ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕ ಹಕ್ಕು ಸಿಕ್ಕದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವಂಬರ್ ಇಪ್ಪತ್ತಾರನೇ ತಾರೀಕು ಅವತ್ತು ಅಂಗೀಕಾರ ಆದಂಥ ದಿನ ಸಂವಿಧಾನ ಸಂವಿಧಾನ ಜಾರಿಗೆ ಬಂದದ್ದು ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತನೈದು ಆಗ ಮಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದಿನ ಅಂಗೀಕಾರ ಮುಂಚಿತವಾಗಿ ಭಾಷಣ ಮಾಡ್ತಾರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಕೊನೆಯ ಭಾಷಣ ಏನು ಹೇಳ್ತಾರೆ ಅಂತಂದರೆ ಸಾಮಾಜಿಕ ಪ್ರಜಾಪ್ರಭುತ್ವ ಇದೆಯಲ್ಲ ಸಾಮಾಜಿಕ ಪ್ರಜಾಪ್ರಭುತ್ವ ಈ ತಳಹದಿಯ ಮೇಲೆ ರಾಜಕೀಯ ಪ್ರಜಾಪ್ರಭುತ್ವ ನಿಂತಿದೆ ಸಾಮಾಜಿಕ ಪ್ರಜಾಪ್ರಭುತ್ವದ ತಳಹದಿ ಮೇಲೆ ರಾಜಕೀಯ ಪ್ರಜಾಪ್ರಭುತ್ವ ನಿಂತಿದೆ ಎಲ್ಲರಿಗೂ ರಾಜಕೀಯ ಸ್ವಾತಂತ್ರ್ಯ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ರಾಜಕೀಯ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्रैबी वेलॉन् क्ली